समङ्काय शिरोग्रीवन् धारयन्नचलं स्थिरः सम्प्रेक्ष्य नासिकाग्रं स्वन् दिशश्चानवलोकयन् समम् अनुस्वारद उच्चारणे इ कवर्गद अनुनासिक गीति ಸಮಂಕಾಯ ಶಿರೋಗ್ರೀವನ್ ರೋ ರೋದೀರ್ಘ ಬಂದು ನಂತರ ಆಘಾತ ಶಿರೋಗ್ರೀವನ್ ಧಾರಯನ್ನ ಚಲಂ ಸ್ಥಿರ ಧಾರಯನ್ನಚಲಂ ನಾಲ್ಕೇನದು ಗೊತ್ತಿದೆ ಇಲ್ಲಿ ಧಾರಯನ್ನ ಚಲಂ ಸ್ಥಿರ ಸಂಪ್ರೇಕ್ಷ್ಯ ಅರ್ಧಕ್ಷ ಪೂರ್ತಿ ಯ ಸ್ಪಷ್ಟವಾಗಿ ಕೇಳಿಸ್ಬೇಕು ಸಂಪ್ರೇಕ್ಷ್ಯ ನಾಸಿಕಾಗ್ರಂ ಸ್ವನ್ ನಾಸಿಕಾಗ್ರಂ ಕಾ ದೀರ್ಘ ಬಂದು ನಂತರ ಆಘಾತ ನಾಸಿಕಾಗ್ರಂ ಸ್ವನ್ ದಿಶ್ಚ ಶಿವ ಮೇಲೆ ಆಘಾತ ದಿಶ್ಚಾನವಲೋಕೆಯ ನೋಡೋಣ ಪೂರ್ತಿ ಶ್ಲೋಕ समङ्काय शिरोग्रीवन् धारयन् चलं स्थिरः सम्प्रेक्ष्य नासिकाग्रं स्वन् दिशश्चानवलोकयन् प्रशान्तात्मा विगतभे ब्रह्मचारिव्रते स्थितः मनस्संयम्यमच्चित्तो युक्त आसीतमत्परः प्रशान्तात्मा इ शा मते मार सह दीर्घ इशान्तात्मा विगतभेर् विगत मुरुनु ह्रस्व भी मुंदे महाप्राण दीर्घ इगत भेर विसर्गद उच्चारण अर्धर रीति विगत ब्रह्मा ब्रह्म ब्रह्म अर्धह नंतर पूर्ति बरु ब्रह्मचारी व्रते स्थितः ब्रह्मचारी व्रते ಮೇಲೆ ಆಘಾತ ತೇ ದೀರ್ಘ ಬಂದು ನಂತರ ಆಘಾತ ಬ್ರಹ್ಮಚಾರಿ ವ್ರತೆ ಸ್ಥಿತ ಮನಸ್ಸೈಯಮ್ಯ ಮನಸ್ಸೈಯಮ್ಯ ವಿಸರ್ಗದ ಉಚ್ಚಾರಣೆ ಇಲ್ಲಿ ಅರ್ಧ ಸ ರೀತಿ ಮುಂದಿನ ಶಬ್ದ ಸ ದಿಂದ ಪ್ರಾರಂಭ ಆದ ಕಾರಣ ಸಂಯಮ್ಯ ಸಂಯಮ್ಯ ಯ ಮೇಲೆ ಆಘಾತ ಬರಬೇಕು ಮನಸ್ಸೈಯಮ್ಯ ಮತ್ चित् मच्चित्तो, मच्चित्तो युक्त यु मेले आघात युक्त आसीत तत्पर नोड़ो पूर्ति श्लोक आत्मा विगत भी व्रते स्थित मन संयम्य मचि युक्त आसीत मत्परः युञ्जन्नेवं सदात्मानै योगी नियतमानसः शान्ति मत्संस्थामधिगच्छति జే సదాత్మానై యొంజన్నేం యుంజన్నేం నాకేనా గొత్తు ఈ శబ్దంలో యుంజన్నేం సదాత్మానై సమానై ಅನುಸ್ವಾರದ ಉಚ್ಚಾರಣೆ ನಾಸಿಕ ಯ ರೀತಿ ಕಾರಣ ಮುಂದಿನ ಶಬ್ದ ಯೋಗಿ ಅವರ್ಗೀಯ ವ್ಯಂಜನ ಯದೊಂದಿಗೆ ಪ್ರಾರಂಭ ಆಗ್ತಾ ಇದೆ ಯೋಗಿ ನಿಯತ ಮಾನಸ ಯೋಗಿ ಎರಡು ದೀರ್ಘ ನಿಯತ ಮಾನಸ ಶಾಂತಿ ಶಾಂತಿನ್ ಇಲ್ಲಿ ಅನುಸ್ವಾರದ ಉಚ್ಚಾರಣೆ ನ ರೀತಿ ನಾಂತಿನ್ ನಿರ್ವಾಣ ಪರಮ್ ಇಲ್ಲಿ ಅನುಸ್ವಾರದ ಉಚ್ಚಾರಣೆ ಮ ರೀತಿ ನಿರ್ವಾಣ ಪರಮ ಮತ್ ಸಂಸ್ಥಾಧಿಗತಿ ಮತ್ ಸಂಸ್ಥಾ ಮನಂತರ ಅರ್ಧತ ಮತ್ ಸಂಸ್ಥಾ ಇಲ್ಲಿ ಸಂಸ್ಥಾ ಅಥವಾ ಬೇಡ ಸಂಸ್ಥಾ ಸಂ ಅನುಸ್ವಾರದ ಉಚ್ಚಾರಣೆ ವ ನಾಸಿಕ ವ ಬರಬೇಕು ಮತ್ ಸಂಸ್ಥಾಮಿ ಮಧಿ ಗಚ್ಚತಿ ಗಚ್ಚಬೇಡ ಛ ಇಲ್ಲಿ ಮಹಾಪ್ರಾಣ ರಸ್ವ ಬರಬೇಕು ನೋಡೋಣ ಪೂರ್ತಿ ಶ್ಲೋಕ ಮತ್ತೊಮ್ಮೆ युञ्जन्नेवं सदात्मानै योगी नियतमानसः शान्तिर्वाणपरमां मत्संस्थामधिगच्छति